Good news, good news, good news! ಭಾರತದ ಜನಪ್ರಿಯ ಟೆಲಿಕಾಂ ಕಂಪನಿಯಾಗಿರುವ ರಿಲಯನ್ಸ್ ಜಿಯೋ ಸದ್ದಿಲ್ಲದೆ ಹೊಸ ವರ್ಷಕ್ಕೆ ಹ್ಯಾಪಿ ನ್ಯೂ ಇಯರ್ ಎಂದು ಹೊಸ ಪ್ಲಾನ್ ಲಾಂಚ್ ಮಾಡಿದೆ. ಹೌದು, 2025 ರೂಪಾಯಿಗೆ ನೀವು ಏನಾದರೂ ರಿಚಾರ್ಜ್ ಮಾಡಿಸಿಕೊಂಡರೆ ನಿಮಗೆ 200 ದಿನಗಳ ವ್ಯಾಲಿಡಿಟಿಯೊಂದಿಗೆ ಒಟ್ಟು 500 GB data ಫ್ರೀಯಾಗಿ ಸಿಗುತ್ತೆ ಹಾಗೂ ಅನ್ಲಿಮಿಟೆಡ್ 5G ಸೇರಿದಂತೆ ವಾಯ್ಸ್ ಕಾಲ್ಸ್ ಕೂಡ ಸಂಪೂರ್ಣವಾಗಿ ಫ್ರೀ ಆಗಿದೆ. ಈ ರಿಚಾರ್ಜ್ ಅನ್ನ ನೀವು ಫ್ರೀಯಾಗಿ ಪಡೆಯಬಹುದು. ಅದು ಹೇಗೆ ಎಂದು ಈ ವಿಡಿಯೋದಲ್ಲಿ ತಿಳಿಸಿ ಕೊಡುತ್ತೇವೆ. ಅದಕ್ಕೂ ಮುನ್ನ ನೀವು ಯಾವ ಕಂಪನಿಯ ಸಿಮ್ ಅನ್ನ ಬಳಕೆ ಮಾಡುತ್ತಿದ್ದೀರಿ ಎಂದು ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ. ಹೌದು, ರಿಲಯನ್ಸ್ ಜಿಯೋ 2025 ಹೊಸ ವರ್ಷಕ್ಕೆ Reliance Jio 2025 New Year plan ಎಂದು ಹೊಸದಾಗಿ ಲಾಂಚ್ ಮಾಡಿದೆ. ಈ ಜಬರ್ದಸ್ತ್ ಪ್ಲಾನ್ನಲ್ಲಿ ನೀವೇನಾದರೂ ರಿಚಾರ್ಜ್ ಮಾಡಿಸಿಕೊಂಡರೆ ನಿಮಗೆ ಹೆಚ್ಚುವರಿ ಪ್ರಯೋಜನ ಪಡೆಯಬಹುದು. ಹೌದು ವೀಕ್ಷಕರೇ, ಮೊಟ್ಟ ಮೊದಲಿಗೆ ಈ ಪ್ಲಾನ್ನಲ್ಲಿ ನಿಮಗೆ ಏನೆಲ್ಲ ಬೆನಿಫಿಟ್ಸ್ಗಳು ಸಿಗುತ್ತಿವೆ ಅಂತ ನೋಡೋದಾದರೆ, ಇದು 200 ದಿನ ನಿಮಗೆ ವ್ಯಾಲಿಡಿಟಿ ಕೊಡುತ್ತೆ. ಒಟ್ಟು 500 GB data ಸಿಗುತ್ತೆ. ಪ್ರತಿ ದಿನಕ್ಕೆ 2.5 GB ನಿಮಗೆ ಇಂಟರ್ನೆಟ್ ಸಿಗುತ್ತೆ ಹಾಗೂ ವಾಯ್ಸ್ ಅನ್ಲಿಮಿಟೆಡ್ ಸೇರಿದಂತೆ SMS ಕೂಡ ದಿನಕ್ಕೆ 100 SMS free ಇದೆ. ಇನ್ನು ವೀಕ್ಷಕರೇ, ಇದು ಫ್ರೀ ಅಂತ ನಾವು ಏಕೆ ಹೇಳಿದ್ದೀವಿ ಅಂದರೆ, ಇಲ್ಲಿ ನೀವು ನೋಡುತ್ತಿರುವ ಹಾಗೆ ಆಜಿಯೋ ಸ್ಟೋರ್ ಅಲ್ಲಿ ನೀವೇನಾದರೂ ಖರೀದಿ ಮಾಡಿದರೆ ಅಲ್ಲಿ ನಿಮಗೆ 500 ರೂಪಾಯಿ ಡಿಸ್ಕೌಂಟ್ ಆಗುತ್ತೆ. ಇನ್ನು ಸ್ವಿಗ್ಗಿಯಲ್ಲಿ ಏನಾದರೂ ಫುಡ್ ಅಥವಾ ಊಟ ಆರ್ಡರ್ ಮೇಲೆ 150 ರೂಪಾಯಿ ಡಿಸ್ಕೌಂಟ್ ಆಗುತ್ತೆ. ಅದೇ ರೀತಿಯಾಗಿ ಈಸಿ ಮೈ ಟ್ರಿಪ್ ಅಲ್ಲಿ ನೀವು ಏನಾದರೂ ಟ್ರೈನ್ ಬುಕ್ಕಿಂಗ್ ಆಗಿರಬಹುದು, ಫ್ಲೈಟ್ ಬುಕ್ಕಿಂಗ್ ಆಗಿರಬಹುದು, ಇನ್ನು ಬಸ್ಸಸ್ ಬುಕ್ಕಿಂಗ್ ಆಗಿರಬಹುದು, ಹೀಗೆ ನಿಮ್ಮ ಟ್ರಿಪ್ನ ಮೇಲೆ 1500 ರೂಪಾಯಿ ಇನ್ಸ್ಟಂಟ್ ಡಿಸ್ಕೌಂಟ್ ಸಿಗಲಿದೆ ವೀಕ್ಷಕರೇ. ಒಟ್ಟು 2150 ರೂಪಾಯಿಯವರೆಗೆ ಗಿಫ್ಟ್ ವೌಚರ್ ಸಿಗುತ್ತಿದ್ದು, ಈ ಪ್ಲಾನ್ ಅನ್ನ ನೀವು ಫ್ರೀಯಾಗಿ ರೀಚಾರ್ಜ್ ಮಾಡಿಕೊಂಡಂತೆ. ಸೊ ವೀಕ್ಷಕರೇ, ಹೊಸ ವರ್ಷದ ಪ್ಲಾನ್ ಇದಾಗಿದ್ದು, ತಪ್ಪದೆ ಎಲ್ಲರೂ ರೀಚಾರ್ಜ್ ಮಾಡಿಕೊಳ್ಳಿ.